ಅಬ್ಬಬ್ಬಾ, ದಾಖಲೆ ಬೆಲೆಗೆ ಸೇಲಾಯ್ತು ಮಾರ್ಕ್. ಪೊಲೀಸ್ ಆಫೀಸರ್ ಲುಕ್ನಲ್ಲಿ ಬಾದ್ಶಾ ಮಿಂಚಿಂಗ್. ಕನ್ನಡ ಚಿತ್ರರಂಗದ ಬಾಕ್ಸ್ ಆಫೀಸ್ ಸುಲ್ತಾನ್ ಕಿಚ್ಚ ಸುದೀಪ್ ಅವರ ಬಹುನಿರೀಕ್ಷಿತ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಮಾರ್ಕ್ ಇದೀಗ ದೊಡ್ಡ ಮಟ್ಟದ ಸುದ್ದಿಯಲ್ಲಿದೆ. ಇತ್ತೀಚೆಗಷ್ಟೇ ಚಿತ್ರೀಕರಣ ಮುಗಿಸಿ ಕ್ರಿಸ್ಮಸ್ಗೆ ಬಿಡುಗಡೆಗೆ ಸಜ್ಜಾಗಿರುವ ಈ ಸಿನಿಮಾವು ತನ್ನ ಡಿಜಿಟಲ್ ಹಕ್ಕುಗಳ ಮಾರಾಟದಲ್ಲಿ ಹೊಸ ದಾಖಲೆಯನ್ನೇ ಬರೆದಿದೆ. ಕಳೆದ ವರ್ಷ ಸೂಪರ್ ಹಿಟ್ ಆಗಿದ್ದ ಮ್ಯಾಕ್ಸ್ ಚಿತ್ರದ ಬಳಿಕ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರೋ ಈ ಮಾರ್ಕ್ ಸಿನಿಮಾ ತನ್ನ ಒಟಿಟಿ ಹಕ್ಕುಗಳ ಮೂಲಕ ಬರೋಬ್ಬರಿ ದಾಖಲೆ ಮೊತ್ತವನ್ನ ಬಾಚಿಕೊಂಡಿದೆ. ಸದ್ಯ ಪೋಸ್ಟ್ ಪ್ರೊಡಕ್ಷನ್, ಡಬ್ಬಿಂಗ್ ಕೆಲಸಗಳು ಭರದಿಂದ ಸಾಗುತ್ತಿವೆ. ಕ್ರಿಸ್ಮಸ್ ಸಂಭ್ರಮದಲ್ಲಿ ಈ ಸಿನಿಮಾ ಬಿಡುಗಡೆಗೆ ಸಜ್ಜಾಗ್ತಾ ಇದೆ. ಸೂಪರ್ ಹಿಟ್ ಮ್ಯಾಕ್ಸ್ ಕಾಂಬಿನೇಷನ್ ನಲ್ಲಿ ಈ ಸಿನಿಮಾ ಕೂಡ ಬರ್ತಾ ಇರೋದು ಕುತೂಹಲ ಮೂಡಿಸಿದೆ. ಸತ್ಯಜ್ಯೋತಿ ಫಿಲ್ಮ್ಸ್ ಹಾಗೂ ಕಿಚ್ಚ ಕ್ರಿಯೇಷನ್ಸ್ ಬ್ಯಾನರ್ ನಡಿಯಲ್ಲಿ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಈಗಾಗಲೇ ಒಂದು ಹಾಡು ಹಾಗೂ ಟೀಸರ್ ಬಂದು ಹಿಟ್ ಆಗಿದೆ. ಅಭಿಮಾನಿಗಳು ಫಸ್ಟ್ ಡೇ ಫಸ್ಟ್ ಶೋ ನೋಡೋದಕ್ಕೆ ಮನಸ್ಸು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಸ್ಟೈಲಿಶ್ ಅವತಾರದಲ್ಲಿ ಸುದೀಪ್ ಈ ಚಿತ್ರದಲ್ಲಿ ಮಿಂಚುತ್ತಿದ್ದಾರೆ. ಸದ್ಯ ಚಿತ್ರದ ಒಟಿಟಿ ರೈಟ್ಸ್ ಮಾರಾಟವಾಗಿದೆ. ಸೂರತ್ಕಲ್ ಪೊಲೀಸ್ ಠಾಣೆ ಸುತ್ತ ಮಾರ್ಕ್ ಚಿತ್ರದ ಕಥೆ ಸಾಗಲಿದೆ. ಚಿತ್ರದಲ್ಲಿ ಅಜಯ್ ಮಾರ್ಕಂಡೆ ಎನ್ನುವಂತಹ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಸುದೀಪ್ ನಟಿಸುತ್ತಿದ್ದಾರೆ ಎನ್ನಲಾಗ್ತಿದೆ. ತಮಿಳು ಹಾಗೂ ಕನ್ನಡ ಕಲಾವಿದರು, ತಂತ್ರಜ್ಞರು ಚಿತ್ರಕ್ಕಾಗಿ ಕೆಲಸ ಮಾಡಿದ್ದಾರೆ. ಮ್ಯಾಕ್ಸ್ ಚಿತ್ರಕ್ಕೆ ಕೆಲಸ ಮಾಡಿದ್ದ ತಂಡವೇ ಮತ್ತೆ ಜ್ಯೋತಿಯಾಗಿದೆ. ಶೇಖರ್ ಚಂದ್ರ ಛಾಯಾಗ್ರಹಣ ಹಾಗೂ ಅಜನೀಶ್ ಲೋಕನಾಥ್ ಸಂಗೀತ ಚಿತ್ರಕ್ಕಿದೆ. ಮ್ಯಾಕ್ಸ್ ಚಿತ್ರದ ಕಥೆಗೂ ಮಾರ್ಕ್ ಚಿತ್ರಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದೇ ರೀತಿ ಒಂದು ರಾತ್ರಿಯಲ್ಲಿ ನಡೆಯುವ ಕಥೆ ಈ ಚಿತ್ರದಲ್ಲಿ ಇರಬಹುದು ಅಂತ ನಿರೀಕ್ಷಿಸಲಾಗ್ತಾ ಇದೆ. ಇನ್ನು ಚಿತ್ರದ O T T rights Amazon Prime ಪಾಲಾಗಿದೆ. ಇತ್ತೀಚೆಗೆ ಪ್ರೈಮ್ ಅಧಿಕೃತ ಖಾತೆಗಳಲ್ಲಿ ಮಾಡಿದ್ದ ಪೋಸ್ಟ್ ಇಂಥದ್ದೊಂದು ಸುಳಿವು ನೀಡಿತ್ತು. ಭಾರಿ ಮೊತ್ತಕ್ಕೆ ಡೀಲ್ ಆಯಿತು ಮಾರ್ಕ್ ಸಿನಿಮಾ. ಕ್ರಿಸ್ಮಸ್ ಸಂಭ್ರಮದಲ್ಲಿ ಸಿನಿಮಾ ಬಿಡುಗಡೆಗೆ ಪ್ಲಾನ್. ಕಳೆದ ವರ್ಷ ಬಂದಿದ್ದ ಮ್ಯಾಕ್ಸ್ ಸಿನಿಮಾ ಏಕಕಾಲಕ್ಕೆ ಒಟಿಟಿ ಹಾಗೂ ಟಿವಿಗೆ ಬಂದಿತ್ತು. ಜಿ ಫೈವ್ ಹಾಗೂ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿತ್ತು. ಆದರೆ ಮಾರ್ಕ್ ಚಿತ್ರದ ಡಿಜಿಟಲ್ ಸ್ಟ್ರೀಮಿಂಗ್ ರೈಟ್ಸ್ ಪ್ರೈಮ್ ವಿಡಿಯೋಗೆ ಮಾರಾಟವಾಗಿದೆ. ಭಾರಿ ಮೊತ್ತಕ್ಕೆ ಈ ಡೀಲ್ ಕೂಡ ನಡೆದಿದೆ. ಮ್ಯಾಕ್ಸ್ ಚಿತ್ರದ ರೀತಿಯಲ್ಲೇ ಮಾರ್ಕ್ ಹೈಪ್ ಕ್ರಿಯೇಟ್ ಮಾಡಿದ್ದು, ಅದಕ್ಕೆ ತಕ್ಕಂತೆ ಡೀಲ್ ಕುದುರಿಸಲಾಗಿದೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಸಿನಿಮಾ ತೆರೆಗಪ್ಪಳಿಸಿದ್ರೆ ಜನವರಿ ಅಂತ್ಯದ ವೇಳೆಗೆ ಒಟಿಟಿಗೆ ಬರಬಹುದು ಅಂತ ನಿರೀಕ್ಷಿಸಲಾಗುತ್ತೆ. ಕೂಲಿ, ಕಾಂತಾರ ಒನ್ ರೀತಿಯ ದೊಡ್ಡ ದೊಡ್ಡ ಸಿನಿಮಾಗಳು ನಾಲ್ಕು ವಾರಕ್ಕೆ ಒಟಿಟಿಗೆ ಬಂದು ಅಚ್ಚರಿ ಮೂಡಿಸಿದವು. ಹಾಗಾಗಿ ಅದೇ ರೀತಿ ಮಾರ್ಕ್ ಚಿತ್ರದ ಒಪ್ಪಂದ ಕೂಡ ನಡೆದಿರುವ ಅಂದಾಜಿದೆ. ನೂರ ಹತ್ತು ದಿನಗಳ ಕಾಲ ಮಾರ್ಕ್ ಚಿತ್ರದ ಚಿತ್ರೀಕರಣ ನಡೆದಿದೆ. ಚಿತ್ರದ ಗ್ರಾಫಿಕ್ಸ್, ಹಿನ್ನೆಲೆ ಸಂಗೀತ ಹಾಗೂ ಡಬ್ಬಿಂಗ್ ಕೂಡ ಮುಗಿದಿದೆ. ಮ್ಯಾಕ್ಸ್ ಬಳಿಕ ಸುದೀಪ್ ಬಿಲ್ಲರಂಗ ಭಾಷಾ ಚಿತ್ರ ಆರಂಭಿಸಿದ್ರು. ಒಂದು ಸಣ್ಣ ಶೆಡ್ಯೂಲ್ ಮುಗಿಸಿ ನಡುವೆ ಮಾರ್ಕ್ ಚಿತ್ರ ಕೈಗೆತ್ತಿಕೊಂಡಿದ್ರು. ಜುಲೈ ಏಳರಂದು ಚಿತ್ರೀಕರಣ ಆರಂಭವಾಗಿತ್ತು. ಬಹಳ ಬೇಗನೆ ಸಿನಿಮಾ ಮುಗಿಸುವ ಪಣ ತೊಟ್ಟಿದ್ದ ತಂಡ ಅದನ್ನ ಸಾಧಿಸಿ ತೋರಿಸಿದೆ.
ಬಿಗ್ ಬಾಸ್ ನಿರೂಪಣೆ ನಡುವೆಯೂ ಸುದೀಪ್ ಮಾರ್ಕ್ ಕೆಲಸಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಸುದೀಪ್ ಜೊತೆ ಈ ಚಿತ್ರದಲ್ಲಿ ನವೀನ್ ಚಂದ್ರ, ಅರ್ಚನಾ ಕೊಟ್ಟಿಗೆ, ನಿಶ್ವಿಕಾ ನಾಯ್ಡು, ರೋಶಿನಿ ಪ್ರಕಾಶ್ ಮತ್ತು ವಿಕ್ರಾಂತ್ ಬಣ್ಣ ಹಚ್ಚಿದ್ದಾರೆ. ವರ್ಷದ ಅಂತರದಲ್ಲಿ ಎರಡನೇ ಸಿನಿಮಾವನ್ನ ಸುದೀಪ್ ತೆರೆಗೆ ತರುವ ಪ್ರಯತ್ನ ಮಾಡ್ತಿದ್ದಾರೆ. ಒಟ್ಟಾರೆ ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ಡಿಜಿಟಲ್ ರೈಟ್ಸ್ ದಾಖಲೆಯ ಮೊತ್ತಕ್ಕೆ ಮಾರಾಟವಾಗಿದ್ದು, ಇದು ಕನ್ನಡ ಚಿತ್ರರಂಗದ ಪಾಲಿಗೆ ಮತ್ತೊಂದು ಹೆಮ್ಮೆಯ ವಿಷಯವಾಗಿದೆ. ನಿಸರ್ಗ ಗೌಡ, ಸ್ಪೀಡ್ ಮ್ಯೂಸಿಕ್ ಕನ್ನಡ, ಬೆಂಗಳೂರು.